ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ, ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ಸೀಸ್ ಫೈರ್ ಕದನ ವಿರಾಮ ಒಪ್ಪಂದ ಆಗಿದೆ ಅಂತ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಇಡೀ ರಾತ್ರಿ ನಡೆದ ಮಾತುಕತೆಗಳ ಪರಿಣಾಮವಾಗಿ ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯದಲ್ಲಿ ಸಂಪೂರ್ಣ ಮತ್ತು ತಕ್ಷಣದಿಂದ ಜಾರಿಗೆ ಬರುವಂತಹ ಕದನ ವಿರಾಮ ಜಾರಿಯಾಗಿದೆ. ಇದನ್ನ ಘೋಷಿಸುವುದಕ್ಕೆ ನನಗೆ ಸಂತೋಷವಾಗುತ್ತದೆ. ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್ನ ಸಾರಾಂಶ. ಎರಡೂ ದೇಶಗಳಿಗೆ ಅಭಿನಂದನೆಗಳು ಸಾಮಾನ್ಯ ಜ್ಞಾನ ಮತ್ತು ಜಾಣತನವನ್ನು ಬಳಸಿದ್ದಕ್ಕೆ. ಈ ಕ್ಷಣದ ದೊಡ್ಡ ಸುದ್ದಿ ನೆನಪಿರಲಿ, ಈ ಸುದ್ದಿಯನ್ನ ಭಾರತವೂ ಕನ್ಫರ್ಮ್ ಮಾಡಿಲ್ಲ, ಪಾಕಿಸ್ತಾನವೂ ಕನ್ಫರ್ಮ್ ಮಾಡಿಲ್ಲ. 6 ಗಂಟೆಗೆ ಜಂಟಿ ಪತ್ರಿಕಾಗೋಷ್ಠಿ ನಡೆಯುತ್ತೆ ವಿದೇಶಾಂಗ ಇಲಾಖೆ ಮತ್ತು ರಕ್ಷಣಾ ಇಲಾಖೆಯಿಂದ. ಅದರಲ್ಲಿ ಇದರ ಪ್ರಸ್ತಾಪ ಆಗತ್ತಾ? ಕದನ ವಿರಾಮದ ಪ್ರಸ್ತಾಪ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಆಗತ್ತಾ ಅನ್ನುವ ಕುತೂಹಲ ಇದೆ. ಇನ್ನೇನು ಕೆಲವೇ ನಿಮಿಷ. ಭಾರತ ಪಾಕಿಸ್ತಾನಗಳೆರಡೂ ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ ಅಂತ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ.
ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಸಹ ಟ್ವೀಟ್ ಮಾಡಿದ್ದಾರೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಸಹ ಟ್ವೀಟ್ ಮಾಡಿದ್ದಾರೆ, ಭಾರತ ಮತ್ತು ಪಾಕಿಸ್ತಾನಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ ಅಂತ. 2 ದಿನಗಳಿಂದ ಅರ್ಥಾತ್ 48 ಗಂಟೆಗಳಿಂದ ಅಮೆರಿಕದ ಉಪಾಧ್ಯಕ್ಷರು ಮತ್ತು ನಾನು ಭಾರತ ಮತ್ತು ಪಾಕಿಸ್ತಾನಗಳ ಹಿರಿಯ ಅಧಿಕಾರಿಗಳ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ವಿ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಶಹಬಾಜ್ ಶರೀಫ್, ವಿದೇಶಾಂಗ ಸಚಿವರುಗಳಾದ ಸುಬ್ರಹ್ಮಣ್ಯಂ ಜೈಶಂಕರ್ ಮತ್ತು Asim Munir, chief of army Pakistan, national security adviser Ajit Doval ಮತ್ತು ಆಸಿಮ್ ಮಲ್ಲಿಕ್ ಎಲ್ಲರ ಜೊತೆಗೆ ಮಾತುಕತೆ ನಡೆಸಿದ್ದೀವಿ. ಭಾರತ ಮತ್ತು ಪಾಕಿಸ್ತಾನ ಸರ್ಕಾರಗಳು ತಕ್ಷಣದಿಂದ ಜಾರಿಗೆ ಬರುವಂತೆ ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ. ಉಳಿದ ಮಾತುಕತೆಯನ್ನ ತಟಸ್ಥ ಸ್ಥಳವೊಂದರಲ್ಲಿ ನಡೆಸಲು ನಿರ್ಧರಿಸಲಾಗಿದೆ. ಶಾಂತಿಯ ಮಾರ್ಗವನ್ನು ಆರಿಸಿಕೊಂಡಿದ್ದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಶಹಬಾಜ್ ಶರೀಫ್ಗೆ ಧನ್ಯವಾದಗಳು ಅಂತ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಸ್ವತಃ ಡೊನಾಲ್ಡ್ ಟ್ರಂಪೇ ಟ್ವೀಟ್ ಮಾಡಿದಾಗ, ಸ್ವತಃ ಮಾರ್ಕೋ ರೂಬಿಯೋನ ಟ್ವೀಟ್ ಮಾಡಿದಾಗ ನಂಬಬೇಕಾಗತ್ತೆ. But it is Donald Trump ರೀ. ಭಾರತದಿಂದಲೂ ಪಾಕಿಸ್ತಾನದಿಂದಲೂ ಒಂದು ಅಧಿಕೃತ ಹೇಳಿಕೆ ಬರೋ ತನಕ ವೇಟ್ ಮಾಡ್ಬೇಕು ಅನ್ನಿಸ್ತಿದೆ ನನಗೆ.
ನೀವು ಹೇಳದಂತೆ ಹೌದು, ಅಮೆರಿಕನ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು JD ವಾನ್ಸ್ ಮತ್ತು ರೂಬಿಯೋ ಮೂರು ಜನ, secretary of state, vice president and president, ಮೂರು ಜನರು ಕೂಡ ಸತತವಾಗಿ ಭಾರತ ಮತ್ತು ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸಿದ್ದೀವಿ ಅಂತ ಹೇಳಿದ್ದಾರೆ. ಸ್ವಲ್ಪ ಹೊತ್ತಿನ ಮುಂಚೆ ಪಾಕಿಸ್ತಾನದ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಕೂಡ ಈ ಟ್ವೀಟನ್ನು ಮಾಡಿದ್ದಾರೆ. Pakistan and India have agreed to ceasefire with immediate effect. Pakistan has always strived for peace and security in the region without compromising on its sovereignty and territorial integrity. ಇದು ಪಾಕಿಸ್ತಾನದ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಮಾಡಿರ್ತಕ್ಕಂಥ ಒಂದು ಟ್ವೀಟ್ ಮತ್ತು ಅದರ ಜೊತೆಗೆ ಕರೆಸ್ಪಾಂಡಿಂಗ್ ಆಗಿರ್ತಕ್ಕಂಥ ಘಟನಾವಳಿಗಳು.
DGMO, ಪಾಕಿಸ್ತಾನದ DGMO ಭಾರತದ DGMO ಜೊತೆ ನಡೆಸಿರ್ತಕ್ಕಂಥ ಮಾತುಕತೆ.
ಮಾತಾಡಿದ್ರು, ಹೌದು.
ಯಾಕಂದ್ರೆ ಅಂತಿಮವಾಗಿ ಆನ್ ಗ್ರೌಂಡ್ ಸೀಸ್ ಫೈರ್ DGMOಗಳ ಮಧ್ಯೆ ನಡಿಬೇಕಾಗತ್ತೆ.
ಎಸ್
ಒಂದು. ಎರಡನೇದು, ಭಾರತ ಇವತ್ತು ನೀಡಿರ್ತಕ್ಕಂಥ ಏನು ಹೇಳಿಕೆ ಇದೆ, ಇನ್ನು ಭವಿಷ್ಯದಲ್ಲಿ ಯಾವುದೇ ದಾಳಿ ನಡೆಸಿದ್ರು ಕೂಡ ನಾವು ಆಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡ್ತೀವಿ ಅಂತಕ್ಕಂಥದ್ದು ಆ ಒಂದು ನಿರ್ಣಯ. ಮತ್ತು ಈ ಟ್ವೀಟ್ಗಳನ್ನು ನೋಡಿದಾಗ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಒಂದು ಮಾತುಕತೆ ನಿಶ್ಚಿತವಾಗಿ ನಡೆದಿದೆ. ಅದು ಸೀಸ್ ಫೈರ್ ಅಂತಕ್ಕಂಥದ್ದು ಭಾರತದ ಕಡೆಯಿಂದ ಅಧಿಕೃತವಾಗಿ ಇನ್ನು ಬರಬೇಕು. 6 ಗಂಟೆಯ ಪತ್ರಿಕಾಗೋಷ್ಠಿಯಲ್ಲಿ ಬರಬಹುದು ಅಂತ ಅನ್ಸುತ್ತೆ. But Ajit, history repeats. If it is a ceasefire, history repeats. 48ನಲ್ಲಿ ಪಾಕಿಸ್ತಾನ್ ಇದೇ ರೀತಿಯಾಗಿರ್ತಕ್ಕಂಥ ಕ್ರಾಸ್ ಬಾರ್ಡರ್ನಲ್ಲಿ ವಜಿರಿಸ್ತಾನದಿಂದ ಭಯೋತ್ಪಾದಕರನ್ನು ಕಳಿಸ್ತು, ಸೈನಿಕರನ್ನು ಭಯೋತ್ಪಾದಕರ ವೇಷದಲ್ಲಿ. ಆಗ ಸೀಸ್ ಫೈರ್ ಮಾಡಿಕೊಂತು. 65ರಲ್ಲಿ ಭುಜ್ ಮತ್ತು ಕಚ್ ಮೇಲೆ ಅಟ್ಯಾಕ್ ಮಾಡ್ತು, ಅಖ್ನೂರ್ ಸೆಕ್ಟರನ್ನು ವಶಪಡಿಸ್ಕೊಳ್ತು. ಭಾರತ ಪಂಜಾಬ್ನ ಫ್ರಂಟನ್ನು ಓಪನ್ ಮಾಡಿದ ಕ್ಷಣ ತಾಷ್ಕೆಂಟ್ನಲ್ಲಿ ರಷ್ಯಾ ಮತ್ತು ಅಮೆರಿಕ, ಆಗಿನ ಕೋಲ್ಡ್ ವಾರ್ನ ಸಂದರ್ಭದಲ್ಲಿ ಎರಡೂ ರಾಷ್ಟ್ರಗಳು ಕೋಲ್ಡ್ ವಾರ್ನಲ್ಲಿದ್ದರೂ ಕೂಡ ತಾಷ್ಕೆಂಟ್ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾತುಕತೆಗೆ ಹೋದರು, ceasefire happened.
Yes.
Again 71ನಲ್ಲಿ ನಾವು ಪೂರ್ತಿ ಬಾಂಗ್ಲಾದೇಶನ ಒಂದು ವಿಮುಕ್ತ ಮಾಡಿದ ನಂತರವೇ ಸೀಸ್ ಫೈರ್ ಆಯಿತು. ಕಾರ್ಗಿಲ್ನ ಯುದ್ಧದ ಸಂದರ್ಭದಲ್ಲೂ ಕೂಡ, ಅಂದರೆ ಇದರ ಅರ್ಥ, ಹೇಳುವ ಅರ್ಥ ಇಷ್ಟೇ, Pakistan cannot sustain the conventional war.
Correct.
Pakistan can only do unconventional proxy cross border terrorism. ಅವುಗಳನ್ನು ಮಾಡ್ತಕ್ಕಂಥ ಒಂದು ಸ್ಕಿಲ್ಸ್ ಪಾಕಿಸ್ತಾನದ ಬಳಿ ಇದೆಯೇ ಹೊರತು ನೇರ ನೇರ ಯುದ್ಧಕ್ಕೆ ಹೋದಾಗ ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನು ಹಿಡಿದುಕೊಂಡು ಬಳಸ್ಕೊಂಡು ಪಾಕಿಸ್ತಾನ್ ಸೀಸ್ ಫೈರ್ಗೆ ಪ್ರಯತ್ನ ಮಾಡುತ್ತೆ ಅಂತಕ್ಕಂಥದ್ದು ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ಹೀಗಾಗಿ ಭಾರತದ ಸ್ಟ್ಯಾಂಡ್ ಸ್ಪಷ್ಟವಾಗಿತ್ತು. ಭಾರತ ಸೇನೆ ಮತ್ತು ಸರ್ಕಾರದ ಉದ್ದೇಶ ಯಾವತ್ತಿಗೂ ಕೂಡ ಪೂರ್ಣ ಪ್ರಮಾಣದ ಯುದ್ಧ ಇರಲಿಲ್ಲ. ನೀವು ಇದೇ ರೀತಿಯ ಪ್ರಾಕ್ಸಿ ವಾರನ್ನು ನಡೆಸ್ತಾ ಇದ್ರೆ ನಾವು ನಿಮ್ಮ ಮೇಲೆ ಮಿಲಿಟರಿ ಟಾರ್ಗೆಟನ್ನು ಮಾಡ್ತೀವಿ, ಅಟ್ಯಾಕನ್ನು ಮಾಡ್ತೀವಿ ಅನ್ನೋದಷ್ಟೇ ಭಾರತದ ಒಂದು ಸ್ಪಷ್ಟತೆಯಾಗಿತ್ತು.
Yes
ಅದಕ್ಕನುಗುಣವಾಗಿ still I will wait for Indian government ಉತ್ತರ ಇದಕ್ಕೇನಿರುತ್ತೆ ಅಂತಕ್ಕಂಥದ್ದು.
correct.
ಆದರೆ ಅಮೆರಿಕ ಮತ್ತು ಪಾಕಿಸ್ತಾನದ ಮೂಲಗಳಿಂದ ಮತ್ತು ಅಧಿಕೃತ ಟ್ವಿಟರ್ ಹ್ಯಾಂಡಲ್ಗಳಿಂದ ಬರ್ತಾ ಇರತಕ್ಕಂಥ ಮಾಹಿತಿಯ ಪ್ರಕಾರ ಭಾರತ ಮತ್ತು ಪಾಕಿಸ್ತಾನದ ನಡುವೆ 7, 8, 9ರ ನಂತರ ನಾಲ್ಕನೇ ದಿನ ಒಂದು ಅಧಿಕೃತವಾಗಿರ್ತಕ್ಕಂಥ ಕದನ ವಿರಾಮ ಘೋಷಣೆಗೊಳ್ಳತಕ್ಕಂಥ ಸಾಧ್ಯತೆಗಳು ಸ್ಪಷ್ಟವಾಗಿ ಕಾಣ್ತವೆ. 2021ನಲ್ಲಿ ಜನರಲ್ ಬಾಜ್ವಾ ಇದ್ದಾಗ ಪುಲ್ವಾಮಾ ಮತ್ತು ಬಾಲಾಕೋಟ್ ಏರ್ ಸ್ಟ್ರೈಕ್ ನಂತರ ಪಾಕಿಸ್ತಾನ ಒಂದು ಕದನ ವಿರಾಮ ಭಾರತದ ಜೊತೆಗೆ ಮಾಡಿಕೊಂಡಿತ್ತು. ಅದನ್ನು ಪೆಹಲ್ಗಾಮ್ನಲ್ಲಿ ಸಣ್ಣ ಸಣ್ಣ ಘಟನೆಗಳು ನಡೆದಿವೆ, ಆದರೆ ದೊಡ್ಡ ಘಟನೆ ನಡೆದಿದ್ದು ಪೆಹಲ್ಗಾಮ್.
Yes
ಅದಾದ ನಂತರ ಭಾರತ ಸ್ಪಷ್ಟವಾಗಿ ಹೇಳ್ತು, ನಾವು ಮಿಲಿಟರಿ ಆಕ್ಷನನ್ನು ಮಾಡ್ತೀವಿ. ನಾಲ್ಕನೇ ದಿನಕ್ಕೆ ಅಮೆರಿಕಾನ ಹಿಡಿದುಕೊಂಡು ಬಂದು ಪಾಕಿಸ್ತಾನ್ ಮತ್ತೊಮ್ಮೆ ಕದನ ವಿರಾಮವನ್ನು ಘೋಷಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಅರ್ಥ ಸ್ಪಷ್ಟ, ಸೈನ್ಯದ ಸಾಮರ್ಥ್ಯದ ಪ್ರಶ್ನೆ ಬಂದಾಗ ಭಾರತದ ಬಳಿ ಏರ್ ಸುಪೀರಿಯಾರಿಟಿ ಇದೆ, ಮಿಲಿಟರಿ ಸುಪೀರಿಯಾರಿಟಿ ಇದೆ, ನೌಕಾಸೇನೆ ಕೂಡ ಭಾರತದ್ದು ಪಾಕಿಸ್ತಾನವನ್ನು ಕಿವುಚ್ ಹಾಕುವಲ್ಲಿ ಯಶಸ್ವಿ ಆಗುತ್ತೆ. ಆದರೆ ಪಾಕಿಸ್ತಾನ್ ಕನ್ವೆನ್ಷನಲ್ ವಾರನ್ನು ಭಾರತದ ಜೊತೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. It can only do proxy war through Lashkar e Taiba, Jaish e Mohammed ಅಂತಕ್ಕಂಥದ್ದು ಮತ್ತೊಮ್ಮೆ 2025ರಲ್ಲೂ ಕೂಡ ಸ್ಪಷ್ಟವಾಗ್ತಾ ಇದೆ. ಅಜಿತ್,
ಅಂದ್ರೆ ಕನಿಷ್ಠ 10-20 ವರ್ಷದ ಶಾಂತಿಗಾಗಿ ಈ ಯುದ್ಧ ಅನ್ನುವ ಮನೋಭಾವದಲ್ಲಿ ಭಾರತ ಏನಿತ್ತು ಗುರಿ ಈಡೇರಲಿಲ್ಲ ಅನ್ಬೋದಾ ಈಗ?
ಅಲ್ಲ, ನನಗೆ ಗುರಿ ಈಡೇರಲಿಲ್ಲ ಅಂತ ಅನ್ನಿಸ್ತಾ ಇಲ್ಲ. ನೋಡಿ, ಅಮೆರಿಕ ಮತ್ತು ಇತರ ರಾಷ್ಟ್ರಗಳ ಮಧ್ಯಸ್ಥಿಕೆಯಿಂದ ಈ ಕದನ ವಿರಾಮ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಒಂದಂತೂ ಸ್ಪಷ್ಟವಾಗ್ತಾ ಇದೆ, ಕಂಡೀಷನ್ಸ್ ಹಾಕಲಾಗಿರುತ್ತೆ.
ಕಂಡೀಷನ್ಸ್ ಹಾಕಿರ್ತಾರೆ, ಏನೋ
ಮತ್ತು ಇನ್ಮೇಲೆ ಯಾವತ್ತಿಗೂ ಕೂಡ ಈ ರೀತಿಯ ಅಟ್ಯಾಕ್ ಅನ್ನ ನಡೆದ್ರೆ, ಈ ರೀತಿಯ ಟೆರರಿಸ್ಟ್ ಅಟ್ಯಾಕ್ಗಳು ನಡೆದ್ರೆ Bharat will have a not only capability, ಇಡೀ ವಿಶ್ವದ ಕಮ್ಯುನಿಟಿಯ ಒಂದು ಬೆಂಬಲ ಕೂಡ ಭಾರತಕ್ಕೆ ದೊರೆಯುತ್ತೆ ಅಂತಕ್ಕಂಥದ್ದು ಸ್ಪಷ್ಟ.
S,
ಮತ್ತು ನನ್ನ ಅನಿಸಿಕೆ ಇರ್ತಕ್ಕಂಥದ್ದು ಅಜಿತ್, ಪಾಕಿಸ್ತಾನದ ಜೊತೆಗಿನ ಯುದ್ಧ ಅದು ವರ್ತಮಾನದಲ್ಲಿ ಬಹಳ ಮುಖ್ಯ. ನಾವು UN security ಕೌನ್ಸಿಲ್ಗೆ ಹೋಗುವುದರ ಬಗ್ಗೆ ಎಷ್ಟೋ ದಶಕಗಳಿಂದ ಮಾತಾಡ್ತೀವಿ.
ಹೌದು ಹೌದು.
ಆದರೆ ಪಾಕಿಸ್ತಾನ ನಡೆಸಿರ್ತಕ್ಕಂಥ ಭಯೋತ್ಪಾದಕ ದಾಳಿಗೆ ನಾವು ಒಂದು ಉತ್ತರವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾವು UN security ಕೌನ್ಸಿಲ್ನಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ವಿ. ಎರಡನೇ ಮಹಾಯುದ್ಧದಲ್ಲಿ ಯಾವ್ಯಾವ ರಾಷ್ಟ್ರಗಳು ಜಯಶಾಲಿಯಾದ್ವೋ ಆ 5 ರಾಷ್ಟ್ರಗಳು, ಚೈನಾ ಒಂದನ್ನು ಹೊರತುಪಡಿಸಿ, ಚೈನಾ ಮಿಯರ್ ಸೈಜ್ನ ಕಾರಣದಿಂದ, ಏಷ್ಯನ್ ಪವರ್ ಅನ್ನುವ ಕಾರಣದಿಂದ ಪಂಡಿತ್ ಜವಾಹರ್ಲಾಲ್ ನೆಹರು ಹೋಗಿ ಚೈನಾಗೊಂದು UN security ಕೌನ್ಸಿಲ್ನ ಪರ್ಮನೆಂಟ್ ಮೆಂಬರ್ ಮಾಡಿದರು. ಆದರೆ ಉಳಿದ 4 ರಾಷ್ಟ್ರಗಳೇನಿದ್ವು, ಸೋವಿಯತ್ ಯೂನಿಯನ್, ಈಗಿನ ರಷ್ಯಾ, ಜರ್ಮನಿ, ಬ್ರಿಟನ್ ಮತ್ತು ಅಮೆರಿಕ, ಇವೆಲ್ಲವೂ ಕೂಡ ಎರಡನೇ ಮಹಾಯುದ್ಧದಲ್ಲಿ ಆಕ್ಸಸ್ ಪವರ್ನ ವಿರುದ್ಧ ಗೆದ್ದಿರ್ತಕ್ಕಂಥ ರಾಷ್ಟ್ರಗಳು.
ಹೌದು ಹೌದು.
ಇಟಲಿ, ಜರ್ಮನಿ ಮತ್ತು ಜಪಾನ್ನ ಆಕ್ಸಸ್ ಪವರ್ ಏನಿತ್ತು ಅದರ ವಿರುದ್ಧ ಗೆದ್ದ ರಾಷ್ಟ್ರಗಳು UN security ಕೌನ್ಸಿಲ್ನಲ್ಲಿದ್ವು. ನನಗನ್ಸುತ್ತೆ ಈ 4 ದಿನಗಳ ಯುದ್ಧ ನಮ್ಮ ಕೆಪಾಬಿಲಿಟಿ, ನಮ್ಮ ಇಂಟೆಂಟ್ ಏನಿದೆ ಅದು ಗ್ಲೋಬಲ್ ಪವರ್ ಆಗಿ ಭಾರತ ಹೊರಹೊಮ್ತಾ ಇರ್ತಕ್ಕಂಥ ಸಂಕೇತದ ರೂಪದಲ್ಲೂ ಕೂಡ ನೋಡಬೇಕಾಗತ್ತೆ. It is, ನಾವು ಅದನ್ನು ಕೇವಲ ಭಾರತ ಪಾಕಿಸ್ತಾನದ ಕಾಂಟೆಕ್ಸ್ಟ್ನಲ್ಲಿ ನೋಡ್ತೀವಿ ವರ್ತಮಾನದಲ್ಲಿ, ಓಕೆ.
ಒಂದೇ ನಿಮಿಷ, ಒಂದೇ ನಿಮಿಷ ಪ್ರಸಾದ್, ಪ್ರೆಸ್ ಮೀಟ್ ಸ್ಟಾರ್ಟ್ ಆಗ್ತಾ ಇದೆ ಅನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.